Ladies and gentlemen, please welcome Nayana and Suhas.
Swati ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ. ನನ್ನ ರಾಣಿಯ ಹೃದಯದ ಚಿಪ್ಪಿಗೆ ಬಾರೇ ಸರಸರನೆ, ಪ್ರೀತಿಯ ಮುತ್ತಿನ ಹಾರವ ಕಟ್ಟಲು ಧುಮುಕೇ ಮಿರಮಿರನೆ.
Welcome ಕಂದ. ಓಕೆ, ಸೊ ಇವತ್ತು ಒಂದು ಸ್ಪೆಷಲ್ ಹಲ್ವಾ ಮಾಡೋದು ಹೇಳ್ಕೊಡ್ತೀನಿ.
Wow, super.
Okay, ಇದಕ್ಕೆ ನಾನು ಇಟ್ಟಿರೋ ಹೆಸರು ಹೆಂಗೆ ಗೊತ್ತಾ? ಕುಕ್ಕರ್ ಹಲ್ವಾ ಅಂತ.
ಕುಕ್ಕರ್ Halwa.
Cooker.
ಕುಕ್ಕರ್ ಹಲ್ವಾ ಮಾಡುವ ವಿಧಾನ: ಕುಕ್ಕರ್ಗೆ 3 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ. ಅದಕ್ಕೆ ಸಿಪ್ಪೆ ತೆಗೆದು ಕತ್ತರಿಸಿದ 4 ಕ್ಯಾರೆಟ್, ಸಿಪ್ಪೆ ತೆಗೆದು ಹೆಚ್ಚಿದ ಬೀಟ್ರೂಟ್ ಅರ್ಧ ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಬಾಡಿಸಿ. ಅದಕ್ಕೆ ಅರ್ಧ ಕಪ್ ಹಾಲು ಹಾಕಿ ಕುದಿಸಿ. ಕುದಿ ಬಂದಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ 4 ವಿಸಿಲ್ ಕೂಗಿಸಿ. ಕುಕ್ಕರ್ ಕೂಗಿ ಕೂಲ್ ಆದ ಮೇಲೆ ಬೆಂದ ಕ್ಯಾರೆಟ್ ಮತ್ತು ಬೀಟ್ರೂಟ್ ಅನ್ನು ಮ್ಯಾಶರ್ನಿಂದ ಚೆನ್ನಾಗಿ ಮ್ಯಾಶ್ ಮಾಡಿ. ಒಲೆ ಹತ್ತಿಸಿ ಬೆಂದ ಮಿಶ್ರಣಕ್ಕೆ 2 ಚಮಚ ಮತ್ತೆ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಕೆದಕಿ ಬಾಡಿಸಿ. 1 ಕಪ್ ಸಪ್ಪೆ ಕೋವಾ ಸೇರಿಸಿ ಅದು ಕರಗಿ ಚೆನ್ನಾಗಿ ಮಿಕ್ಸ್ ಆಗುವವರೆಗೂ ಬಾಡಿಸಿಕೊಳ್ಳಿ. ನಂತರ 1 ಕಪ್ ಸಕ್ಕರೆ ಹಾಕಿ ಜೊತೆಗೆ 2 ಚಮಚ ತುಪ್ಪ ಸೇರಿಸಿ. ಸಕ್ಕರೆ ಕರಗಿ ಮಿಶ್ರಣ ಮತ್ತೆ ಗಟ್ಟಿ ಆಗುವವರೆಗೂ ಚೆನ್ನಾಗಿ ಬಾಡಿಸಿ. ಈಗ 1/4 ಕಪ್ ಚಿರೋಟಿ ರವೆ ಹಾಕಿ ರವೆಯನ್ನು ಬೇಯಿಸಿ. ಒಗ್ಗರಣೆ ಪಾತ್ರೆಗೆ 2 ಚಮಚ ತುಪ್ಪ ಹಾಕಿ ಅದಕ್ಕೆ ಗೋಡಂಬಿ ಸೇರಿಸಿ ಹೊಂಬಣ್ಣ ಬರುವವರೆಗೂ ಹುರಿದು ದ್ರಾಕ್ಷಿ ಹಾಕಿ. ಹೀಗೆ ರೆಡಿ ಮಾಡಿದ ಒಗ್ಗರಣೆಯನ್ನು ಕುಕ್ಕರ್ನಲ್ಲಿ ರೆಡಿಯಾದ ಮಿಶ್ರಣಕ್ಕೆ ಸೇರಿಸಿ. ಕುಕ್ಕರ್ ಹಲ್ವಾವನ್ನು ಹೀಗೆ ರೆಡಿ ಮಾಡಿ ನಿಮ್ಮ ಪ್ರೀತಿಯ ಪ್ರಿಯತಮೆ ಅಥವಾ ಪ್ರಿಯತಮನಿಗೆ ಕೊಟ್ಟು ಪ್ರೀತಿಯಿಂದ ಖುಷಿ ಖುಷಿಯಾಗಿ ಬಾಳಿ.
ತೊಳಮ್ಮ, ನಿನಗೋಸ್ಕರ ಸ್ಪೆಷಲ್ಲಾಗಿ ನಿನ್ನ ಗಂಡ ಮಾಡಿಕೊಟ್ರು ಕುಕ್ಕರ್ ಹಲ್ವಾ.
ಹ್ಮ್ ಹ್ಮ್
Thank you.
Taste ಮಾಡು, ಚೆನ್ನಾಗಿದೆ ಚೆನ್ನಾಗಿದೆ ಅನ್ನೋ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅನ್ನೋ.
ಹ್ಞೂ ಹ್ಞೂ
ಹ್ಮ್ ಹ್ಮ್ ಹ್ಮ್.
ಆ್ಯಕ್ಚುಲಿ ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲ್ ಆಗಿದೆ.
ಹಂಗೆಲ್ಲ ಹಂಗೆಲ್ಲ ಹೇಳೋಂಗಿಲ್ಲ, ಕರೆಕ್ಟಾಗಿ ಉಮ್ಮ ಕೊಟ್ಟು ಹೇಳ್ಬೇಕು.
ಆ್ಯಕ್ಚುಲಿ ಚೆನ್ನಾಗಿದೆ,
ಅಯ್ಯೋ, ಅದಕ್ಕೆ ತುಂಬಾ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ,
ಮಜಾ ಇದೆ ಆ್ಯಕ್ಚುಲಿ,
ಹೌದಾ?
ಸಖತ್ತಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
ಸಖತ್ತಾಗಿದೆ ಆ್ಯಕ್ಚುಲಿ, ಚೆನ್ನಾಗಿದೆ, ಸಖತ್ತಾಗಿದೆ.
ಓಕೆ, ನಾನು ಟೇಸ್ಟ್ ಮಾಡಿ ನೋಡ್ತೀನಿ.
ಹ್ಞೂ
ನೋಡೋಕ್ಕಂತೂ ಸಖತ್ತಾಗಿದೆ, ಬ್ಯೂಟಿಫುಲ್ ಕಲರ್.
ಹ್ಞೂ
ಓಕೆ, ಟೆಕ್ಸ್ಚರ್ ತುಂಬ ಚೆನ್ನಾಗಿದೆ.
ಹೌದು,
So good.
Sweet correct ಇದೆ.
ಸಖತ್ತಾಗಿದೆ.
ಮಧ್ಯ ಮಧ್ಯದಲ್ಲಿ ಗೋಡಂಬಿ ಸಿಗತ್ತೆ. ಅದ್ಭುತವಾಗಿದೆ, ಸೂಪರ್.